ಹಾಯ್, ಹಲೋ, ನಮಸ್ತೆ. ಇವತ್ತು ನಾವು ಒಂದು ಎಡ್ವರ್ಟ್ ಮಾಡ್ಕೊಂಡ್ವಿ, ಏನು ಅಂತ ನೀವೇ ಒಂದ್ಸಲ ನೋಡಿ. ನಾವೇನು ಮಾಡಿದ್ವಿ ಅಂದರೆ, ಮೊದಲು ಕಸ ಗುಡಿಸ್ಬಿಟ್ಟು ನೀಟಾಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದ್ವಿ ಅಡುಗೆ ಮನೆಗೆ. ಸೊಪ್ಪಿಟ್ಕೊಂಡು ಸ್ಟೈಲ್ ಮಾಡೋಕ್ಕೋಗಿ ಮನೇಲೆಲ್ಲ ಮಣ್ಣು ಉದುರಿಸ್ಕೊಂಡೆ. ಸಕ್ಕತ್ತಾಗಿ ಮಾಡ್ಕೊಂಡಿದ್ದೀನಲ್ವಾ? ನನಗೇ ನಗು ಬರ್ತಾ ಇದೆ. ಯಾಕೆ ಅಂದರೆ ಜಸ್ಟ್ ಅವಾಗ ತಾನೇ ಕಸ ಗುಡಿಸ್ಕೊಂಡು ಸೂಪರಾಗಿ ಹೋಗಿದ್ದೆ. ಹಾಲಿಗೋಸ್ಕರ ನಾನು ಕಾಯ್ತಾ ಇದ್ದೀನಾ, ಇಲ್ಲ ನನಗೋಸ್ಕರ ಹಾಲು ಕಾಯ್ತಾ ಇದೆಯೋ ಗೊತ್ತಿಲ್ಲ. ಅಷ್ಟರಲ್ಲಿ ಕಸ ಗುಡಿಸ್ಬಿಡೋಣ ಅಂತ ಮತ್ತೆ ಪರ್ಕೆ ತೊಗೊಂಡು ಬಂದಿದ್ದೀವಿ. ಹೆಂಗಿದೆ ನಮ್ಮ ಕೆಲಸ? ಡಬಲ್ ಡಬಲ್ ಡ್ಯೂಟಿ ಮಾಡ್ಕೊತೀವಿ ನಾವು. ಇದು ಕತೆ ಅಂದರೆ ಜಸ್ಟ್ 5 ನಿಮಿಷದ ಮುಂಚೆ ನೀಟಾಗಿ ಕಸ ಗುಡಿಸೋಗಿ ಮತ್ತೆ ಕಸ ಗುಡಿಸಿದ್ರೆ ಹೆಂಗೆ ಅನಿಸುತ್ತೆ ಅಂತ ನಮ್ಮ ಹೆಣ್ಮಕ್ಳಿಗೆ ಗೊತ್ತು. ಪ್ಲೀಸ್ ಒಂದ್ಸಲ ಕಮೆಂಟ್ ಮಾಡಿ ಹೇಗನ್ಸುತ್ತೆ ನಿಮಗೆ ಅಂತ, ಅಲ್ವಾ? ಹಾಗೆ ನನ್ನ ಸಂಜೆಯ ರೊಟೀನ್ ಇದು. ನಾವು ಮತ್ತೆ ಬಂದಿದ್ದೀವಿ ಅಡುಗೆ ಮನೆಗೆ. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಅಂದರೆ ಈವ್ನಿಂಗ್ ಸ್ನಾನ ಮಾಡಿಕೊಂಡೆ. ಇವತ್ತು ಜಿಮ್ಮಿಗೆ ಹೋಗಿದ್ದು ಸ್ವಲ್ಪ ಲೇಟಾಯಿತು, ಬಂದಿದ್ದು ಲೇಟಾಯಿತು. ಹಾಗಾಗಿ ನಾವು ಸಾಯಂಕಾಲದ ಮೇಲೆ ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡ್ವಿ ಮಾಡೋದಕ್ಕೆ. ನೀವೆಲ್ಲ ಏನು ಮಾಡ್ತಿದ್ದೀರಾ? ಊಟ ಆಯಿತಾ, ತಿಂಡಿ ಆಯಿತಾ, ಕಾಫಿ ಆಯಿತಾ, ಏನೇನಾಯಿತು ಏನೇನಾಗಿಲ್ಲ? ಹಾಗೆ ಎಲ್ಲ ಕ್ಲೀನ್ ಮಾಡಿದ ಮೇಲೆ ಮಾಡಿದ್ದು ಮಹಾರಾಯ ಅಂತ ಎಲ್ಲ ಕ್ಲೀನ್ ಮಾಡಿ ಇವಾಗ ನಮ್ಮ ಸೊಪ್ಪನ್ನು ತೆಗಿತಾ ಇದ್ದೀನಿ, ಸೊಪ್ಪು ಸಾರು ಮಾಡೋಣ ಅಂತ. ನಿನ್ನೆ ನನ್ನ ಲೈವಲ್ಲಿ ಬಂದವರಿಗೆ ಗೊತ್ತಿರುತ್ತೆ, ಸೊಪ್ಪು ಸಾರು ಸೊಪ್ಪು ಸಾರು ಸೊಪ್ಪು ಸಾರು ಅಂತ ಬಾಯಿ ಬಡ್ಕೊತಾ ಇದ್ದೆ. ಇದೇ ಆ ಮಹಾನ್ ಸೊಪ್ಪು ಅಂತ ಹೇಳಬಲ್ಲೆ, ಆಯಿತಾ? ಇಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಮೊದಲು ಬೀಳಿಸ್ಕೊಂಡಿದ್ದನ್ನು ಗಮನದಲ್ಲಿ ಇಟ್ಕೊಂಡು ಮಣ್ಣನ್ನು ನೀಟಾಗಿ ಕ್ಲಿಯರಾಗಿ ಹ್ಯಾಂಡ್ಲ್ ಮಾಡೋಣ ಅಂತ ಸೊಪ್ಪನ್ನು ಕಟ್ ಮಾಡ್ಕೊತಾ ಇದ್ದೀವಿ. ನೀವು ಹೇಗೆ ಮಾಡ್ತೀರಾ ಸೊಪ್ಪು ಸಾರನ್ನ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಮಾಡ್ತೀನಿ, ಏನೇನೋ ಹಾಕ್ತೀನಿ, ಆದರೆ ಸಖತ್ತಾಗಿ ಬರುತ್ತೆ. ಏನೇನು ಹಾಕ್ತೀನಿ ಅಂತ ಗೊತ್ತಿಲ್ಲ, ಕೈಗೆ ಸಿಕ್ಕಿದೆಲ್ಲ ಹಾಕ್ಬಿಟ್ಟು ಮಾಡ್ತೀನಿ, ಆವಾಗಲೇ ಚೆನ್ನಾಗಿ ಬರೋದು. ನಾವು ತುಂಬ ನೀಟಾಗಿ ಮಾಡ್ತೀವಿ ಅಂತಂದ್ರೆ ಚೆನ್ನಾಗಿ ಬರುತ್ತಾ? ಇಲ್ಲ, ಏನಾದ್ರು ಒಂದು ಗಬ್ಬೆಬ್ಬಿಸಿರ್ತೀವಿ. ಹಾಗಾಗಿ ಏನೋ ಒಂದು ಮಾಡೋಕ್ಕಣಪ್ಪ ಅಂತ ಮಾಡಿದರೆ ಸೂಪರಾಗಿ ಬರುತ್ತೆ ಅಲ್ವಾ? ಇದು ನನ್ನ ಕತೆ ನಿಮ್ಮ ಜೊತೆ. ಹೀಗೆ ವಿಡಿಯೋ ಮಾಡಿಕೊಂಡು ನಾವು ಅಡುಗೆ ಮಾಡ್ತಿದ್ದೀವಿ. ಈಗ ನಮ್ಮ ಸೊಪ್ರಾಣಿ ನೀರಲ್ಲಿ ಸ್ನಾನ ಮಾಡೋದಕ್ಕೆ ರೆಡಿಯಾಗಿದ್ದಾಳೆ ನೋಡಿ. ಇದು ಸುಮ್ಮನೆ ಶೋ ಆಫಿಗೆ ಒಂದು ಚಿಕ್ಕ ಪಾತ್ರೆಲಿ ತೋರಿಸ್ತಾ ಇದ್ದೀವಿ. ಇದನ್ನು ಬಿಟ್ಬಿಟ್ಟು ನಾವು ದೊಡ್ಡ ಪಾತ್ರೆಯಲ್ಲಿ ವಾಶ್ ಮಾಡಿದ್ವಿ, ಆಯಿತಾ? ನೋಡಿ, ಹಾಲು ಉಕ್ಕಮ್ಮ ಉಕ್ಕಮ್ಮ ಅಂತ ಉಕ್ಕು ಬರ್ತಾಯಿದೆ. ಕಾಫಿಗೆ ಕಾಯ್ತಾ ಇದ್ದೆ, ಹಾಲು ಉಕ್ತು. ಅಷ್ಟರಲ್ಲಿ ಸ್ನ್ಯಾಕ್ಸಿಗೆ ಪಾಪ್ಕಾರ್ನ್ ಮಾಡೋಣ ಅಂತ ಅದು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಕ್ಕಳಿಗೆ ಏನಾದ್ರು ಒಂದು ಮಾಡಿಲ್ಲ ಅಂದರೆ ನನ್ನನ್ನೇ ತಿನ್ಕೊಂಬಿಡ್ತಾರೆ ಅಂತ ಹೇಳೋಕ್ಕಾಗತ್ತಾ? ಪಾಪಚ್ಚಿ ಹಂಗೆಲ್ಲ ಹೇಳ್ಬಾರ್ದು ಮಕ್ಕಳ ಮೇಲೆ. ಮೊದಲ ತುತ್ತು ನಮ್ಮದೇ, ಮಕ್ಳಿಗೆ ಕೊಡೋದು ಬೇಡ, ಫಸ್ಟ್ ಟೇಸ್ಟ್ ಮಾಡಿಬಿಟ್ಟು ನಾವೇ ನೋಡೋಣ ಅಂತ ಮೊದಲು ಒಂದು ಪಾಪ್ಕಾರ್ನ್ನ ಟೇಸ್ಟ್ ಮಾಡಿದ್ವಿ. ಈಗ ಕ್ಯಾಮ್ರಾ ವರ್ಕ್ ಆಗ್ತಿದೆಯಾ ಇಲ್ವಾ ಅಂತ ಆ ಕಡೆ ಒಂದು ಕಣ್ಣು ಹಾಯಿಸ್ಬಿಟ್ಟು ಈಗ ಬೌಲ್ಗೆ ಪಾಪ್ಕಾರ್ನ್ ಹಾಕ್ತಾಯಿದ್ದೀವಿ. ಸಖತ್ತಾಗಿದೆ ಅಲ್ವಾ? ಈ ಥರ ಯಾರಾದ್ರು ಮಾತಾಡ್ತಾರಾ? ಅದಕ್ಕೆ ನನ್ನ ವಿಡಿಯೋಸ್ಗಳನ್ನ ನೋಡಿ ಚೆನ್ನಾಗಿ ಸಪೋರ್ಟ್ ಮಾಡಿ. ನನಗೂ ಖುಷಿ ಆಗಬೇಕು ವಿಡಿಯೋ ಮಾಡೋದಕ್ಕೆ. ನೆಕ್ಸ್ಟ್ ಇದೇ ಥರ ವಿಡಿಯೋ ಮಾಡೋಣ ಅಂತ. ಎಡಿಟು ಮಾಡಿಲ್ಲ, ಹಂಗೆ ಹಾಕಿದ್ದೀನಿ ಇವತ್ತು. ಯಾರ್ಯಾರು ಎಷ್ಟು ಅಬ್ಸರ್ವ್ ಮಾಡ್ತೀರಾ ಅಂತ. ಯಾಕಂದರೆ ಸುಮ್ಮನೆ ಬರ್ತೀರಾ, ಸೂಪರ್ ಅಂತೀರಾ, ಹೋಗ್ತೀರಾ, ಹಿಂಗೆ ಮಾಡೋದು ಮೋಸ ಇದು.
ಸೊ ಪಾಪ್ಕನ್ಗೆ ಹಾಳು ಮೂಳು ಉದುರಿಸ್ಬಿಟ್ಟು ನನ್ನ ಮಗನಿಗೆ ಕೊಟ್ಬಿಟ್ಟು ಇಬ್ಬರು ತಿನ್ನಿ ಅಂತ ಹೇಳಿ ನಾವು ಅಡುಗೆ ಕೆಲಸಕ್ಕೆ ಮತ್ತೆ ಬಂದ್ವಿ. ನಮ್ಮ ಸೊಪ್ರಾಣಿ ನೋಡಿ ಬ್ಯೂಟಿಫುಲ್ಲಾಗಿ ಹಚ್ಚ ಹಸಿರಾಗಿ ರೆಡಿಯಾಗಿದ್ದಾಳೆ. ಇವಳನ್ನ ಇವಾಗ ನಾವು ಬೇಯಿಸ್ಕೊಂಡು ತಿಂದರೆ ನಾವು ಬ್ಯೂಟಿಫುಲ್ಲಾಗಿರ್ತೀವಿ. ಕಸ ಕಡ್ಡಿ ತಿನ್ನೋಕ್ಕಿಂತ ಈ ಥರ ಹಸಿರು ತರಕಾರಿ ತಿನ್ನೋದು ತುಂಬ ಒಳ್ಳೆ ಕೆಲಸ ಅಲ್ವಾ? ಇವಾಗ ನಾವು ಅಲ್ಲಿ ಸೈಡಲ್ಲಿ ಕಾಣಿಸ್ತಿರ್ಬೋದು ಕುಕ್ಕರು ಬೇಯ್ತಾ ಇದೆ. ಅಂದರೆ ಕುಕ್ಕರ್ ಬೇಯ್ತಾ ಇಲ್ಲ, ಕುಕ್ಕರಲ್ಲಿರೋ ಐಟಮ್ ಬೇಯ್ತಾ ಇದೆ. ಹಾಗೆ ಇಲ್ಲಿರೋ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನಾವು ಸ್ಟೈಲಲ್ಲಿ ಇಲ್ಲಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನಾನು ಸಿಂಕಿಂದ ಪಾತ್ರೆ ಎತ್ತುತ್ತಾ ಇದ್ದೀನಿ. ಯಾಕೆ ಅಂದರೆ ನನ್ನ ಪಾತ್ರೆ ತೊಳೆಯೋ ಜಾಗ ಹೊರಗಡೆ ಇದೆ. ಅದೇ ಯುಟಿಲಿಟಿನಲ್ಲಿ ಪಾತ್ರೆ ತೊಳೆಯೋಕ್ಕೆ ಅಂತಲೇ ಮಾಡಿಸಿದ್ದೀನಿ. ಅಲ್ಲಿ ನಾನು ಪಾತ್ರೆ ತೊಳಿತೀನಿ. ಕಿಚನಲ್ಲಿ ತೊಳ್ಕೊಂಡ್ರೆ ಎಲ್ಲ ಗಲೀಜಾಗುತ್ತೆ ಅಂತ ಇದು ಮಾಡಲ್ಲ. ನೋಡಿ, ಎಡಿಟ್ ಮಾಡಿಲ್ಲ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಯಾರು ಅಬ್ಸರ್ವ್ ಮಾಡಿ ಕಮೆಂಟ್ ಮಾಡಿ ನೋಡೋಣ, ನೀಟಾಗಿ ವಿಡಿಯೋ ಮಾಡಿ ನೋಡಿದ್ದೀರಾ ಅಂತ ಅರ್ಥ ಮಾಡ್ಕೊತೀನಿ. ಸೊ ನಮ್ಮ ಅಡುಗೆ ಮನೆ ಕ್ಲೀನ್ ಆಯಿತು. ಹಾಗೆ ಕೆಲಸ ಮಾಡಿಕೊಂಡು ಮಕ್ಳ ಕಡೆ ಸ್ವಲ್ಪ ಗಮನ ಹರಿಸಿ ಏನು ಮಾಡ್ತಿದ್ದಾರೆ ಏನು ಓದ್ತಿದ್ದಾರೆ ಅಂತ ನೋಡಿಕೊಂಡು ಸಾಯಂಕಾಲದ ಕೆಲಸನ ಮುಗಿಸ್ಕೊತಾ ಇದ್ದೀನಿ. 7 ಗಂಟೆ 7:30 ಹೊತ್ತಿಗೆ ಊಟ ಮಾಡೋಣ ಅಂತ ಅಂದ್ಕೊಂಡ್ರೆ ಆಗೋದೇ ಇಲ್ಲ, ನೋ ಚಾನ್ಸ್, ಲೇಟ್ ಮಾಡ್ಕೊಂಡೇ ಮಾಡ್ಕೊತೀನಿ. ನೋಡಿ, ಅಕ್ಕಿನ ತೊಳಿತಾ ಇದ್ದೀನಿ. ನನ್ನ ಮಗನಿಗೆ ಬಾರೋ ಇಲ್ಲಿ ಒಂಚೂರು ವಿಡಿಯೋ ಮಾಡೋ ಅಂತ ತಲೆ ತಿಂದ್ಬಿಟ್ಟು ಅವನಿಗೆ ವಿಡಿಯೋ ಮಾಡಿಸ್ಕೊತಾ ಇದ್ದೀನಿ. ನಾವು ತಿನ್ನುವ ಬ್ರೌನ್ ರೈಸ್ ಖಾಲಿಯಾಗಿತ್ತು, ಹಾಗಾಗಿ ಬಿಳಿ ಬಿಳಿ ಅಕ್ಕಿನ ಕಣ್ಣೀರು ಹಾಕ್ಕೊಂಡು ತೊಳ್ಕೊತಾ ಇದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ನನಗೆ ಬಿಳಿ ಅನ್ನ ಇಷ್ಟ ಇಲ್ಲ. ಇಲ್ಲಿ ನಮ್ಮ ಕೆಂಪು ಕೆಂಪು ಸ್ಟ್ರಾಬೆರಿ ಬಂದಳು. ಇವಳನ್ನ ಯಾಕೆ ತಂದಿದ್ದೀನಿ ನಾನು? ಹೌದು, ತಂದು ಒಂದೆರಡು ದಿನ ಆಗಿತ್ತು. ಅವಳಲ್ಲೇ ಕೊಳ್ತು ವೇಸ್ಟ್ ಆಗೋದು ಬೇಡ, ಇವಳನ್ನು ಕಟ್ ಮಾಡಿ ತಿಂದ್ಬಿಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಹೇಗಿದೆ ಕಲರ್? ಸ್ಟ್ರಾಬೆರಿ ಯಾವತ್ತೂ ಆಲ್ವೇಸ್ ಸೂಪರ್ ಅಲ್ವಾ? ಇದನ್ನು ಕಟ್ ಮಾಡಿ ಎಲ್ರಿಗೂ ಕೊಟ್ಬಿಟ್ಟು ನಾವು ಒಂದು ನಾಲ್ಕು ತಿಂದ್ಬಿಟ್ಟು ಮತ್ತೆ ನಾವು ಹಾಗೇನೆ ಅಡುಗೆ ಮನೆ ಕಡೆ ಕೆಲಸ ಮಾಡ್ಕೊಂಡ್ವಿ. ನಾವೇನೇ ಮಾಡಿದ್ರು ತೊಳೆಯೋದು ಮುಖ್ಯ ಆಗಿರುತ್ತೆ. ಯಾಕೆ ಅಂದರೆ ಇವಾಗಿನ ಜೀವನದಲ್ಲಿ ನಾವು ಒಳ್ಳೊಳ್ಳೆದೇ ತಿಂದ್ರೂ ಕಸ ಕಡ್ಡಿ ಒಳಗಡೆ ಹೋಗುತ್ತೆ. ಹಾಗಾಗಿ ಆದಷ್ಟು ಚೆನ್ನಾಗಿ ಹ್ಯಾಂಡ್ಲ್ ಮಾಡೋಣ, ನೀಟಾಗಿ ತೊಳೆಯೋಣ, ಆದಷ್ಟು ಸಮಾಧಾನವಾಗಿ ಕೆಲಸ ಮಾಡ್ಕೊಳ್ಳೋಣ, ಅದೇ ಚೆನ್ನಾಗಿರುತ್ತೆ ಅಲ್ವಾ? ಇವಾಗ ನೋಡಿ, ಇಲ್ಲೊಂದು ವಿಡಿಯೋ ಮಾಡ್ತೀವಿ, ಇದು ಸರಿಗೆ ಬರೋಲ್ಲ, ಕಟ್ ಮಾಡ್ತೀವಿ, ಮತ್ತೆ ಇನ್ನೊಂದು ಸಲ ತೊಗೋತೀವಿ. ಹಿಂಗೆ ಒಂದೇ ಸಲ ಯಾವ ವಿಡಿಯೋನೂ ಬರೋಲ್ಲ. ಎಡಿಟ್ ಮಾಡಿಲ್ಲ ಅನ್ನೋದಕ್ಕೆ ನಿಮಗೆ ಪ್ರೂಫ್ ಇದೆ, ಓಕೆನಾ? ನಮಗೆ ಮದರ್ ಆಫ್ ಇಂಡಿಯಾ, ಯಾವ ಮದರ್ ಆಫ್ ಇಂಡಿಯಾಗೂ ಅಷ್ಟೇ ನೆನ್ನೆ ಮೊದಲು ಬಾಕ್ಸ್ ತೆಗೆದಾಗ ಅದು ಖಾಲಿಯಾಗಿದೆಯಾ ಅಂತ ಚೆಕ್ ಮಾಡೋದು ನಮ್ಮ ಪದ್ಧತಿ, ನಮ್ಮ ಸಂಸ್ಕೃತಿ ಅಲ್ವಾ? ಖಾಲಿಯಾಗಿಲ್ಲ ಅಂದರೆ ಒಂದು ಹೋಗ್ಬಿಟ್ಟು ಬಾರಿಸ್ಬಿಟ್ಟು ಬೈದ್ಬಿಟ್ಟು ಬಂದಿಲ್ಲ ಅಂದರೆ ನಮಗೇನಾದ್ರು ಸಮಾಧಾನ ಆಗುತ್ತಾ? ನಾಳೆ ಬಾಕ್ಸ್ ಕೊಡಲ್ಲ ಅಂತ ರೌಡಿ ಥರ ಹೇಳಿಲ್ಲ ಅಂದರೆ ಸಮಾಧಾನ ಆಗುತ್ತಾ? ಅಂತೂ ಇಂತೂ ನನ್ನ ಮಗ ಬಾಕ್ಸ್ ಖಾಲಿ ಮಾಡ್ಕೊಂಡು ಬಂದಿದ್ದ. ನನ್ನ ಭಯಕ್ಕೆ ಅದನ್ನು ನೋಡಿ ನಮಗೆ ತುಂಬ ಖುಷಿಯಾಯಿತು. ಇಲ್ಲಿ ನಮ್ಮ ರಾಗಿ ಹಿಟ್ಟು ಬಂದಿದ್ದಾರೆ. ನಾನು ಜರಡಿ ಮಾಡಿಟ್ಕೊಳ್ಳೋಣ ಅಂದರೆ ನನಗೆ ಟೈಮೇ ಸಿಕ್ಕಿಲ್ಲ. ಹಂಗಾಗಿ ಒಂದೊಂದು ದಿವ್ಸಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತೆಗೆದ್ಬಿಟ್ಟು ಸ್ವಲ್ಪ ಹಿಂಗೇನೆ ಫುಲ್ಲು ಜರಡಿ ಮಾಡಿಕೊಂಡು ಆಮೇಲೆ ಮುಂದಿನ ಕೆಲಸಕ್ಕೆ ನಾವು ಹೋಗುತ್ತೇವೆ, ಆಯಿತಾ? ಯಾಕಂದರೆ ನಾನು ಜರಡಿ ಹಿಡಿದ್ಬಿಟ್ಟೆ ಬಳಸ್ತೀನಿ. ಎಲ್ಲರೂ ಹಂಗೆ ಮಾಡ್ತೀರ, ನಾನೇನು ಹೊಸ ಸ್ಪೆಷಲ್ಲಾ? ಖಂಡಿತವಾಗ್ಲೂ ಇಲ್ಲ. ಆದರೆ ನಾನು ಏನು ಆ ಬಾಕ್ಸಲ್ಲಿರೋದೆಲ್ಲ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಇದು ಇವತ್ತಿನ ವಿಶೇಷ. ಇದು ಪ್ರಕೃತಿ ಲಾಕ್ಸಲ್ಲಿ ಕಂಡ ವಿಶೇಷ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ನಾವು ಮತ್ತೆ ಬರ್ತೀವಿ.